ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬರ್ತಾ ಉಂಟು. ಸ್ವಲ್ಪ ಕೆಲಸ ಇತ್ತು, ಹಾಗೆ ಅಲ್ಲಿಗೆ ಹೋಗಿ ಬರುವ ಅಂತ ಹೇಳಿ. ಸ್ವಲ್ಪ ಮಳೆ ಬಿಡಿ, ಯಾಕೆ ಅಂತ ಹೇಳಿದ್ರೆ ಜೋರು ಗಾಳಿ ಬರ್ತಾ ಉಂಟು, ಗಾಳಿ ಮಳೆ ಬರ್ತಾ ಉಂಟು. ಗಾಳಿ ಬರುವಾಗೆಲ್ಲ ನಾವು ಆಚೆ ಹೋಗ್ಬಾರ್ದಲ್ಲ, ಅದು ಬೇರೆ ನಮ್ಮ ಆಚೆ ಜಾಸ್ತಿ ಮರಗಳು ಹೀಗೆ ಬಗ್ಗಿಕೊಂಡೇ ಇರುದು, ನಾವು ಮತ್ತೆ ಹೋದ್ರೆ ಆಗ್ಲಿಕ್ಕಿಲ್ಲ. ಜೋರು ಮಳೆ, ತುಂಬಾ ದಿನ ಆಯ್ತು ಇಲ್ಲಿ ಮಳೆ ಬರುದು, ಮಳೆಯೇ ಮಳೆ. ಖುಷಿ ಆಗ್ತದೆ ಮಳೆ ಬರುವಾಗ. ಆ ಬಿಸಿಲ ಬಿಸಿಲಿಗಿಂತ ಮಳೆಯೇ ಆಗ್ಬೋದಲ್ಲ. ಹಾಗೆ
ನೋಡಿ, ಈಗ ಹೋಟ್ಲಿಗೆ ಬಂದದ್ದು, ಇದು ಮಧ್ಯಾಹ್ನ ಆಯ್ತು, ಹಸಿವೆ ಆಗ್ತಾ ಉಂಟು. ಮನೆಯಿಂದ ತಿನ್ನದೆ ಬಂದದ್ದು, ಈಗ ಅರ್ಧ ಎಲ್ಲ ಹಸಿವೆ ಆಯ್ತಲ್ಲ, ಹಾಗೆ ಸೀದಾ ಬಂದದ್ದು. ಈಗ ಹೋಟ್ಲಲ್ಲಿ ಎಂತ ತಗೊಳ್ಳುದು ಅಂತ ನೋಡುದು, ಎಂತ ಇಲ್ಲ. ಈಗ ಊಟದ ಸಮಯ ಅಲ್ಲ, ಊಟ ಮಾತ್ರ ಮಧ್ಯಾಹ್ನ.
ನೋಡುವ, ಊಟಕ್ಕೆ ಬಂದಿದ್ದೇವೆ. ಊಟ ಅದು ಮಾಡಿದ್ದು ಮಧ್ಯಾಹ್ನ ಊಟ ಮಾತ್ರ ಇರುದು, ಬೇರೆ ಇಲ್ಲಿ ದೋಸೆ ಎಲ್ಲ ಎಂತ ಇಲ್ಲ.
ಹೌದು, ಮಧ್ಯಾಹ್ನ ಬೇರೆ ಎಂತ ಇಲ್ಲ ಅಂತೆ.
ನಂಗೆ ಊಟ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಆದ್ರೂ ಊಟ ಮಾಡು. ನೋಡಿ, ಇದು ಊಟ,
ವೆಜ್ ಊಟ.
ವೆಜ್ ಊಟ.
ಊಟ ಮಾಡುದು ನೋಡಿ, ಊಟ ಬೇಡ ಅಂತ ಅಷ್ಟು, ಅದು ಜಾಸ್ತಿ.
ಹೌದು, ನನ್ಗೆ ಹಸಿವೆ ಆಗ್ತದೆ, ಆದ್ರೆ ಊಟ ಮಾಡುದು ಬೇಡ. ಅದಕ್ಕೆ
ಎಂತಾದ್ರು ಬೇರೆ ಕೇಳಿದ್ದು, ಬೇರೆ ಎಂತ ಇಲ್ಲ ನಮ್ಗೆ ತಿನ್ನುವಂಥದ್ದು ಎಂತ ಇಲ್ಲ ಇಲ್ಲಿ. ಹ?
ಹಾಗೆ ಊಟ ಆದ ನಂತರ ಮತ್ತೆ ಸಿಗುವ. ನೋಡಿ, ನನ್ನದು ಇದು ಕೈದು ಉಗುರಿದ್ದು ಪ್ರಾಬ್ಲಮ್ ನಿಮಗೆ ಗೊತ್ತಿರ್ಬೋದು ಮೊದಲಿನ ವಿಡಿಯೋ ನೋಡಿದವರಿಗೆ. ಇವತ್ತು ಆರನೇ ದಿನ. ಆ, ನೋಡಿ ಈ ರೀತಿ ಉಂಟು ನೋಡಿ, ಉಗುರಲ್ಲಿ ಉಂಟು. ಆ ಇಷ್ಟು ಇದಾಗಿದೆ ಚೇಂಜಸ್, ನಿಮಗೆ ಗೊತ್ತಿರ್ಬೋದು. ಇನ್ನು ನಾಡ್ದು ಫುಲ್ ಕಂಪ್ಲೀಟ್ ಆಗುವಾಗ ನಿಮಗೆ ತೋರಿಸ್ತೇನೆ. ಇದು ಉಗುರು ತೆಗ್ದಿದ್ದೇನೆ, ಆದ್ರಿಂದ ಸ್ವಲ್ಪ ಈ ರೀತಿ ಉಂಟು ನೋಡಿ. ನೀವು ಮೊದಲಿನ ವಿಡಿಯೋ ನೋಡಿದವರಿಗೆ ಗೊತ್ತಿರ್ಬೋದು. ಇನ್ನು ಇದು ಸ್ವಲ್ಪ ಕಡಿಮೆ ಆಗ್ಲಿ, ನಿಮ್ಗೆ ತೋರಿಸ್ತೇನೆ. ಹದಿನೈದು ದಿನದ ಟ್ಯಾಬ್ಲೆಟ್ ಅಲ್ಲಿ ಆರು ದಿನ ಟ್ಯಾಬ್ಲೆಟ್ ಕುಡ್ದಿದ್ದೇನೆ. ನೋಡುವ ಅಲ್ಲ ಇನ್ನು ಎಷ್ಟು ದಿನ ಇರ್ತದೆ ಅಂತ ಹೇಳಿ ನೋಡ್ಬೇಕು. ನಿಮ್ಗೆ ಹೇಳ್ತೇನೆ ಇದೆಲ್ಲ ಡಾಕ್ಟರ್ ಹತ್ರ ಹೋಗಿ ಮತ್ತೆಂತೆಲ್ಲ ಟೆಸ್ಟ್ ಅದೆಲ್ಲ ಉಂಟು ಅಂತ ಹೇಳಿ. ಈಗ ಇದೆಲ್ಲ ಆಗ್ಲಿ, ಆ ಐದು ಆರನೇ ದಿನ ಆದಷ್ಟೇ. ನೋಡಿ, ಇದು ನಾವು ಇದು ತಂದದ್ದು ಎಂತ ಎಂತ ಇದು ಬಾಚಣಿಗೆ, ಆ ಇದು ಎಂತ ಮರದ್ದು, ಅಂದ್ರೆ ಕೈ ಬೇವು ಬರ್ತದಲ್ಲ, ಕೈ ನೀಮದೆಲ್ಲ ಕೈ ಕೈ ಬೇವಿದ್ದು ಮರದ್ದು ಬಾಚಣಿಗೆ, ಅಂದ್ರೆ ಪ್ಲಾಸ್ಟಿಕ್ ಅಲ್ಲೆಲ್ಲ ಬಾಚಬಾರ್ದಂತೆ.
ಮರದ್ದು ಕೈ ಬೇವುದ್ದು, ನೀಮದು ಕೈ ಬೇವುದ್ದು ಮರದ್ದು.
ಹಾಗಿದ್ದು ನಾನು ಅಂಗಡಿಯಲ್ಲಿ ಹುಡುಕಿದೆವು ನಾವು, ನಮ್ಗೆ ಸಿಕ್ಲೇ ಇಲ್ಲ ಫ್ಯಾನ್ಸಿಯಲ್ಲೆಲ್ಲ. ಆದ್ರಿಂದ ಆನ್ಲೈನ್ ಇಂದಲೇ ತರಿಸಿದ್ದು, ಫ್ಲಿಪ್ಕಾರ್ಟ್ ಇಂದ. ಎಷ್ಟು ನೂರ ಅರವತ್ತಕ್ಕೆ ಅಂತ ಇಷ್ಟು ಸಿಕ್ಕಿದೆ.
ನೋಡಿ, ಇದು ಚಂದ ಉಂಟು.
ಇದನ್ನೀಗ ಹ್ಮ್
ಅದು ಅದ ಇದು ಮತ್ತೆ ಸ್ವಲ್ಪ ಉಂಟಲ್ಲ, ಎಂಥದ್ದು ದಪ್ಪ ಬಾಯಿದು.
ಸ್ವಲ್ಪ ದಪ್ಪ ಅದು ದಪ್ಪ ಬಾಯಿ ಇದ್ರೆ ಒಳ್ಳೇದಂತೆ, ಇಲ್ಲ ಸಿಕ್ಕ ಹಾಕಿ ಜಾಸ್ತಿ ಕೂದಲು ಹೋಗ್ತದೆ.
ಹೌದೌದು, ಇದು ಸ್ವಲ್ಪ ಸಪೂರ ಉಂಟು, ಮತ್ತೆ ಇದು ಸಪೂರ ಉಂಟು ನೋಡಿ.
ಹ್ಮ್ ಈ ರೀತಿ ಉಂಟು. ಇದನ್ನೀಗ ತೊಳೆದು ಒಣಗಿಸ್ಲಿಕ್ಕೆ ಹಾಕಿ ಮತ್ತೆ ಯೂಸ್ ಮಾಡುದು. ಯಾವುದೇ ಒಂದು ವಸ್ತುವನ್ನು ತೊಳೆಬೇಕಂದ್ರೆ ಬಟ್ಟೆ, ಚಪ್ಪಲು ಈ ರೀತಿದ್ದು. ಪ್ಲಾಸ್ಟಿಕ್ ಇದ್ದು ಒಳ್ಳೇದಲ್ಲ, ಅದಕ್ಕೋಸ್ಕರ ಈ ರೀತಿದ್ದು. ಕೂದಲಿನ ಬೆಳವಣಿಗೆಗೆ ಈ ರೀತಿದ್ದು ಒಳ್ಳೇದಂತೆ.
ಅದು ಸಹ ಕೈ ಬೇವುದಲ್ಲ, ಕೈ ಬೇಯ್ದು ಒಳ್ಳೆದು.
ಕೈ ಬೇವಿದ್ದು ಇದು. ಅದನ್ನು ಚಂದ ತೊಳೆದು ಒಣಗಿಸಿ ಮತ್ತೆ ಇದು ಮಾಡುದು. ಈಗ ತೊಳೆಯುವ ಇದನ್ನು ಸ್ವಲ್ಪ ತೊಳೆಯುವ, ಜಾಸ್ತಿ ತೊಳಿಬೇಕಂತಲೇ ಇಲ್ಲ, ಹೊಸತ್ತಲ್ಲ. ಈ ರೀತಿ ಸ್ವಲ್ಪ ಕೂದಲು ಹೋಗುವಲ್ಲಿ. ಇಲ್ಲಾಂದ್ರೆ ಇದನ್ನು ತೊಳೆದು ಹಾಗೆ ಇಟ್ರೆ ಫಂಗಸ್ ಬರ್ತದೆ, ಮರದಲ್ಲ. ಇದನ್ನು ಒಣಗಿಸುವ ಇಲ್ಲಿ ಸ್ವಲ್ಪ ಬಿಸಿಲಿಗೆ ಒಣಗಲಿ. ಇಲ್ಲದಿದ್ರೆ ಇದು ಒಣಗದಿದ್ರೆ ನಿಮ್ಗೆ ಗೊತ್ತಿರ್ಬೋದು ಈ ಒಂದು ಯಾವ ರೀತಿ ಆಗ್ತದೆ, ಫಂಗಸ್ ಬರ್ತದೆ.
ಮಣ್ಣಿನ ಪಾತ್ರೆ ಫಂಗಸ್ ಬರ್ತಾರೆ, ಅದೇ ರೀತಿ ಇದಕ್ಕೆ ಕೂಡ ಬರ್ತದೆ.
ಅದೇ ರೀತಿ
ಇದು ಮರದ
ಚಂದ ಒಣಗಲಿ, ಸ್ವಲ್ಪ ಬಿಸಿಲಿಗೆ ಒಣಗಿದ ನಂತರ ಮತ್ತೆ ಅದನ್ನು ಉಲ್ಟ ಮಾಡಬೇಕು. ಮೊನ್ನೆ ನನಗೆ ಇದು ಡಾಕ್ಟರ್ ಹೇಳಿದ್ರು, ಎಂತ ಆಯುರ್ವೇದಿಕ್ ಡಾಕ್ಟರ್ ಇರುವಾಗ ಅವರು ಅಂದ್ರೆ ಇದೆಲ್ಲ ಇರ್ತದಲ್ಲ, ಸೋಪು ಶಾಂಪು ಎಲ್ಲ ಇರ್ತದಲ್ಲ, ಅದನ್ನು ಮೈಲ್ಡ್ ಶಾಂಪು ಮೈಲ್ಡ್ ಸೋಪ್ ಅಂತದೆಲ್ಲ ಯೂಸ್ ಮಾಡಿ ಅಂತ. ಅಂದ್ರೆ ಜಾಸ್ತಿ ಕೆಮಿಕಲ್ ಇರುದಿಲ್ಲ ಅಂತ. ಅಂದ್ರೆ ಅದು ಶಾಂಪು ಮತ್ತೆ ಸೋಪಲ್ಲಿ ನೋ ಸಲ್ಫೇಟ್ ಅಂತ ಬರ್ದಿರ್ತದೆ, ಅಂತದೆಲ್ಲ ಒಳ್ಳೇದು. ಅಂದ್ರೆ ಅಂತದ್ರೆಲ್ಲ ಜಾಸ್ತಿ ಕೆಮಿಕಲ್ ಇಲ್ಲ ಅಂತ ಅರ್ಥ. ಹಾಗೆ ನಿಮ್ಗೆ ತೋರಿಸ್ತೇನೆ, ಒಂದು ಸೋಪ್ ಉಂಟು, ಅದ್ರಲ್ಲಿ ನೋ ಸಲ್ಫೇಟ್ ಅಂತ ಬರ್ದುಂಟು, ಅಂತದ್ದು ತರ್ಬೇಕಂತೆ. ನೋಡಿದ್ರೆ ನೋ ಸಲ್ಫೇಟ್ ಅಂತ ಬರ್ದುಂಟು ನೋಡಿ, ಇಂಥದ್ದು. ಇದು ನೋಡಿ ಬೆಕ್ಕಿದ್ದು ಟಿಂಕುದು ಬೀಲ, ಇದು ಮುಂಡು ಬಾಲ ಮುಂಡು.
ಬಾಳ ಮುಂದೆ ಚಿಕ್ಕದು
ಇದು ಇದೆಲ್ಲ ಚಿಕ್ಕ ಚಿಕ್ಕ ಬೆಕ್ಕುಗಳು, ಅದರದ್ದು ಸಮೇತ ಸರಿ ಉಂಟು ಬಾಲ. ಇದದ್ದು ಇಷ್ಟು ಇದು ದೊಡ್ಡ ಅಜ್ಜ ಅಜ್ಜ ಬೇಕಿದ್ದು ಈ ರೀತಿಯಾಗಿದೆ ಮುಂಡು. ಅಜ್ಜ ಅಜ್ಜ ಬೇಕಿದ್ದು. ಹಾ ಟಿಂಕು, ಹಾ ಹಾ ಅಂದ್ರೆ ಅದರದ್ದು ಅರ್ಧ, ಅದರದ್ದು ಅರ್ಧ ಬಾಲ, ಚಿಕ್ಕದು ಅರ್ಧ ಬಾಲ.
ಚಿಕ್ಕದು ಬಾಲ, ಅರ್ಧ ಬಾಲ.
ಇದೆಲ್ಲ ಉದ್ದಾಗೆ ಹಾ ಸುದಿ ಎಲ್ಲ ಈ ರೀತಿ ಉಂಟು ನೋಡಿ, ಅದಕ್ಕೆ ಹಾಗೆಲ್ಲ ಕುಂಡು ಮಾಡಿದ ಹಾಗೆ.
ತುದಿ ಎಲ್ಲ ಇದುಂಟು ಚೂರು ಒಂದೇ ಅದರದ್ದು ಸ್ವಲ್ಪ ಕಪ್ಪು, ಅದರದ್ದು ವೈಟ್.
ಮೊನ್ನೆ ಆ ಅದೊಂದು ನಾವು ಬ್ಲಡ್ ಟೆಸ್ಟ್ ಇದು ಮದ್ದು ನನ್ನ ಪ್ರಾಬ್ಲಮ್ ಇದು ಹೇಳಿದ್ದೇವಲ್ಲ, ಇದು ಇದೆ ಉಗುರಿದ್ದು. ತುಂಬಾ ಮಂದಿ ಬೇರೆ ಬೇರೆ ರೀತಿಯ ಒಳ್ಳೊಳ್ಳೆ ರೀತಿಯ ಸಜೆಷನ್ಸ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲವನ್ನು ನಾನು ಫಾಲೋ ಮಾಡ್ತಿದ್ದೇನೆ. ಆ ದ್ರಾಕ್ಷಿಯನ್ನು ಒಣಗಿ ಒಣಗಿದ ದ್ರಾಕ್ಷಿ ನೀರಲ್ಲಿ ಹಾಕುದು, ಮಶ್ರೂಮ್ ತಿನ್ಲಿಕ್ಕೆ ಹೇಳಿ, ಮಶ್ರೂಮ್ ತಿನ್ಲಿಲ್ಲ, ಸೋಯಾ, ಆರೆಂಜ್ ಜ್ಯೂಸ್, ಮತ್ತೆ ಬೇರೆ ಬೇರೆ ನೀರು ಕುಡಿಲಿಕ್ಕೆ, ಮತ್ತೆ ತುಂಬಾ ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೇನೆ ಈಗ ಅದೆಲ್ಲವನ್ನು. ಹಾಗೆ ಕೆಲವೊಂದು ಕಮೆಂಟ್ ಎಲ್ಲ ಉಂಟಲ್ಲ, ಅದರಿಂದ ನಮ್ಗೆ ಕೂಡ ತುಂಬಾ ಯೂಸ್ ಆಗ್ತದೆ. ಹಾಗೆ ತುಂಬಾ ಅದನ್ನು ಕೂಡ ಫಾಲೋ ಮಾಡ್ಲಿಕ್ಕೆಲ್ಲ ನಮ್ಗೆ ಕೂಡ ಯೂಸ್ ಆಗ್ತದೆ. ಹಾಗೆ ಎಲ್ರಿಗೂ ಕಮೆಂಟ್ ಮಾಡಿದ ಪ್ರತಿಯೊಬ್ಬರಿಗೂ, ಅವರ ಸಜೆಷನ್ ಕೊಟ್ಟವರೆಲ್ಲ ನೋನ ಹೊಡಿತು ನಿಮಗೆ ಖಂಡಿತ ನೋನ ಹೊಡಿತು, ಅದು ಸಹ ಹೇಳಿಕೆ ಬಂದದ್ದು thanks ಅಂತ ಹೇಳಿ ಅಲ್ಲಿಂದ ಹೊಡಿತು. ಹಾಗೆ ಸಜೆಷನ್ಸ್ ಕೊಟ್ಟ ಎಲ್ಲರಿಗೂ ತುಂಬಾ thanks. ನಾನು ಎಲ್ಲವನ್ನು ಫಾಲೋ ನಾನೆಲ್ಲವನ್ನು ಅದನ್ನು ಫಾಲೋ ಮಾಡ್ತಾ ಇದ್ದೇನೆ ಈಗ. ನೋಡುವ ಸದ್ಯದಲ್ಲಿ ಇದು ಸರಿ ಆಗ್ಬೋದು. ಮತ್ತೆ ಮೇನ್ ಆಗಿ ಯಾರು ಕೂಡ ದಯವಿಟ್ಟು ಸಡನ್ ಆಗಿ ಯಾವ್ದನ್ನು ಬಿಡ್ಲಿಕ್ಕೆ ಹೋಗ್ಬೇಡಿ. ನನ್ನದು ಗೊತ್ತುಂಟಲ್ಲ ಎಂತ ಆಗಿದೆ ಅಂತ ಹೇಳಿ. ನಾನು ಚಿಕನ್ ತಿನ್ ತಿನ್ ತಿಂತಿದ್ದೆ ಅಪರೂಪ, ತುಂಬಾ ಕಡಿಮೆ ಮಾಡಿದ್ದು ಅಪರೂಪ. ಒಂದು ವಾರಕ್ಕೆ ಒಂದು ಎರಡು ಸಲ ತಿನ್ನುವಳು ತಿಂಗಳಿಗೆ ಒಂದು ಸಲ ತಿನ್ನುತ್ತಿದ್ದೆ. ಹಾಗೆ ಆ ನಾನ್ ವೆಜ್ ತುಂಬಾ ಕಡಿಮೆ, ಮೀನು ಇಲ್ಲ, ಆ ಚಿಕನ್ ಇಲ್ಲ, ಹಾಲಿಲ್ಲ, ಸ್ವೀಟ್ ಇಲ್ಲ, ಎಣ್ಣೆ ಪದಾರ್ಥದಿಲ್ಲ.
ತಿಂಗಳಿಗೆ ಒಂದ್ಸಲ ಸಹ ಇಲ್ಲ ತರುದೇ ಇಲ್ಲ ಈಗ.
ಒಮ್ಮೆ ಒಮ್ಮೆ ಜಾಸ್ತಿ ತಿಂದದ್ದು, ಮತ್ತೆ ಎಲ್ಲ ಕಡಿಮೆ ಮಾಡಿದ್ದು. ನಂಗೆ ಅದು ಬೇಡ, ಅದೆಲ್ಲ ಒಳ್ಳೇದಲ್ಲ ಅಂತೇಳಿ ತಿನ್ಲಿಲ್ಲ. ಇದು ಆ ತಿನ್ ತಿನ್ನದೆ ಒಂದು ತಿಂಗಳಾದದಷ್ಟೇ.
ಒಂದು ತಿಂಗಳಲ್ಲಿ ಸ್ಟಾರ್ಟ್.
ಮೊದ್ಲು ಸ್ವಲ್ಪ ಇತ್ತು, ಅಂದ್ರೆ ಬಿಸಿಲಿಗೆ ಹೋಗುವ ಅಲರ್ಜಿ, ಅದಾದ್ರೂ ಇದು ಎಂತ ಸೂರ್ಯನ ಬೆಳಕಿಗೆ ಸರಿ ಬೆಳಗ್ಗೆ ನಿಲ್ಲದೆ ವಿಟಮಿನ್ ಡಿ ತ್ರೀ ಅದು ಇದೆಲ್ಲ ಉಂಟಲ್ಲ, ಒಂದೊಂದು ತಿನ್ನದಿಂದ ಸ್ಟಾರ್ಟ್ ಆದ. ಅದಕ್ಕೆ ಯಾರು ಕೂಡ ಸಡನ್ ಆಗಿ ಬಿಡ್ಲಿಕ್ಕೆಲ್ಲ ಹೋಗ್ಬೇಡಿ, ಸ್ವಲ್ಪ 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 ಮೆಲ್ಲ ಬಿಟ್ರು ಆಗ್ಬೋದು, ಸಡನ್ ತಿನ್ಬಾರ್ದು, ಬಿಡ್ಬಾರ್ದು, ತಿನ್ಬಾರ್ದಲ್ಲ, ಬಿಡ್ಬಾ ಬಿಡ್ ಸಡನ್ ಬಿಡ್ಬಾರ್ದು, ಮಾತಾಡ್ಲಿಕ್ಕೆ ಬರಲ್ಲ, ಸಡನ್ ಬಿಡ್ಬಾರ್ದು.
ಸಡನ್ ಬಿಡಬಾರ್ದು, ಬಿಡಬಾರ್ದು.
ಹಾಗೆ ಈಗ ನೋಡಿ, ನಾನು ಬೂತಾಯಿ ಮೀನು ಗಂಟಲಿಗೆ ಮುಳ್ಳು ಸಿಕ್ಕಿತ್ತು ನಿಮ್ಗೆ.
ಅದರಿಂದ ಲಾಸ್ಟ್ ತಿನ್ನುವುದೇ ಇಲ್ಲ.
ಆ ಮತ್ತೆ ನಾನು ತಿನ್ಲೇ ಇಲ್ಲ, ತಿಂದಿದ್ದೇನೆ ಅಪರೂಪಕ್ಕೆ ಯಾವ್ದಾದ್ರು ಒಂದು ಮೀನು ತಿಂದಿದ್ದೇನೆ ಅಷ್ಟೇ. ಆ ಹಾಗೆ ಬೂತಾಯಿ ಮೀನೆಲ್ಲ ಬಿಟ್ಟದ್ದು. ಆರೋಗ್ಯಕ್ಕೆ ಬೆಸ್ಟ್ ಮೀನು ಅಂತ ಹೇಳಿದ್ರೆ ಬೂತಾಯಿ ಮೀನು. ಡಾಕ್ಟರ್ ಕೂಡ ಅದನ್ನೇ ಹೇಳುದು, ಬೂತಾಯಿ ತುಂಬಾ ಒಳ್ಳೇದು, ಚಿಕ್ಕ ಬೂತಾಯಿ ಬರ್ತಲ್ಲ. ಈಗ ಬೂತಾಯಿ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ, ವಾಪಸ್ ವಾಪಸ್ ಸ್ಟಾರ್ಟ್ ಮಾಡಿದ್ದೇನೆ.
ಈಗ ಭೂತಾಯಿ ಚಿಕ್ಕ ಭೂತಾಯಿ ತರುದು,
ಚಿಕ್ಕ ಬೂತಾಯಿ ತಂದಿದ್ದಾರೆ. ಆ ಮೂರ್ ದಿನ ಆಯ್ತು, ಮೂರ್ ದಿನ ನಮ್ಗೆ ಬೂತಾಯಿ ಮೀನು, ಬೂತಾಯಿ ಮೀನಿನ ಪದಾರ್ಥ. ಹಾಗೆ ಹಾ ಕೊಂತಿ ಕೊಂತಿ ಮೀನು ಸಹ ತಂದಿದ್ದಾರೆ.
ಭೂತಾಯಿ ಬೇರೆ ಆಯ್ತು, ಮತ್ತೊಂದು ಭೂತಾಯಿ
ಈಗ ಮೀನು ಪದಾರ್ಥ ಅದೆಲ್ಲ ಊಟ ಮಾಡ್ತಿದ್ದೇನೆ.
ಹಾಲನ್ನು ತರುದೇ ನಿಲ್ಲಿಸಿದ್ದು, ಯಾರು ಕುಡಿಲ್ಲ ಮತ್ತೆ ಹಾಗೆಲ್ಲ ನೋಡಿ ಹಾಲನ್ನು ತಂದಿಟ್ಟದ್ದು ನೋಡಿ.
ಹೌದು ಹೌದು, ನಾನು ಕೂಡ ಹಾಲು ತಂದಿದ್ದಾರೆ, ತುಂಬಾ ಹಾಲು ತಂದಿದ್ದಾರೆ
ಇದು ಡೈರಿ ಹಾಲು ಉಂಟಲ್ಲ, ಅದನ್ನು ತರಬೇಕು. ಮತ್ತು ನನ್ ಇದು ಪ್ಯಾಕೆಟ್ ಹಾಲಲ್ಲ, ಇದನ್ನು ತಂದು ಮತ್ತೆ ಇದ್ದದ್ದು ಕೆನೆ ಉಂಟಲ್ಲ ನಮಗೆ ಇದು ಮಾಡಲಿಕ್ಕೆ, ತುಪ್ಪ ಮಾಡಲಿಕ್ಕೆ.
ಡೈರಿಯಿಂದ, ಡೈರಿಯಿಂದ ತುಪ್ಪ ಮಾಡ್ಲಿಕ್ಕೆ ಖಾಲಿ ಆಗಿದೆ.
ಅದು ನಮಗೆ ಮಾಡಿ ತುಪ್ಪ ಸಹ ಇಲ್ಲ, ಎಲ್ಲ ಖಾಲಿ ಆಗಿದೆ. ಹಾಲು ತರದೆ ಇನ್ನು ತುಪ್ಪ ಮಾಡಲಿಕ್ಕೆ.
ಹಾ ಇದು ನೋಡಿ ಹಾಲು ತಂದಿದ್ದಾರೆ.
ಹಾಂ,
ದಿನಕ್ಕೆ ಎರಡು ಸಲ ಕುಡಿತೇನೆ ನಾನು.
ನಾನು ಒತ್ತೆಯಲ್ಲಿ ಕೊಡುದು, ಕುಡಿಯುದಿಲ್ಲ.
ಹೌದು, ವಿಷಯ ಎಲ್ಲ ಕಂಡ ಬಟ್ಟೆ ಆಗಿದೆ, ಎಲ್ಲ ಬಿಟ್ಟು ಒಂದೊಂದು ಸೀಕ್ ಶುರು ಆಗುದು ಹಾಗೆ. ಹೌದು, ಮನೆದು ತಿಂದ್ರು ನೋಡಿ ಸೀಕೆಲ್ಲ ಬರುದು ನೋಡಿ, ಈಗ ಹೊರಗಿದ್ದು ತಿಂದು ಸೀಕು ಬರುದು.
ನಮ್ದು ಹೌದು, ನಮ್ಮಮ್ಮ ಇದು ಉಂಟಲ್ಲ ಅಡಿಕೆ, ನಮ್ದು ಅಡಿಕೆ ಗಿಡಕ್ಕೆ ಹೇಗೋ ಸೀಕು ಬಂದಿದೆ, ಎಲ್ಲ ಬಿದ್ದಿದೆ.
ಹೌದು, ಮನೆ ಇಲ್ಲಿ ಕೂಡ ಸೀಕು ಶುರು ಆಗ್ತದೆ.
ಇಲ್ಲಿವರೆಗೆ ಸೀಕು ಬಂದದ್ದು.
ಹೌದು, ಹಾಗೆ ಯಾರು ಕೂಡ ಸಡನ್ ಬಿಡ್ಲಿಕ್ಕೆ ಹೋಗ್ಬೇಡಿ. ನನ್ನ ಎಕ್ಸ್ಪೀರಿಯನ್ಸ್, ಯಾರು ಕೂಡ ಒಂದು ಯಾವ್ದೋ ತಿನ್ನುವುದನ್ನು ಬಿಡ್ಬೇಡಿ. ಹಾಗೆ ನಾನಿನ್ನು ತಿಂತೇನೆ, ಇನ್ನೆಂತಾದ್ರೂ ಎಲ್ಲ ತಿನ್ನುದೇ.
ಹೊರಗಿನ ಫುಡ್ ತಿನ್ನೋದು ಉಂಟಲ್ಲ, ವರ್ಷಾನುಗಟ್ಟಲೆ ಹೊರಗಿನ ಫುಡ್ಡೇ ತಿನ್ನುದಿಲ್ಲ, ಮನೆಯದೇ ಫುಡ್ ತಿನ್ನೋದು.
ಹೌದು, ಹ್ಮ್ ಹ್ಮ್ ಹೌದು ಹೌದು, ಅಪರೂಪ ಅದು.
ಆದ್ರೂ ಕೂಡ ಸೀಕ್ ಶುರು ಅಂತ ಹೇಳಿದ್ರೆ ಎಂತ ಅಲ್ಲ. ಹಾ
ಸೀಕ್ ಶುರು ಆಗ್ಲಿಕ್ಕೆ ಮೇನ್ ಕಾರಣ ಬಿಟ್ಟದ್ದು ಎಲ್ಲ ನಾನ್ ವೆಜ್.
ಹಾ ಆ ಬಿಟ್ಟದ್ದು ಹಾಗೆ ನನಗೆಂತ ಆಗ್ಲಿಲ್ಲ, ನಾನು ಸ್ವಲ್ಪ ತಿಂತೇನೆ ಎಲ್ಲ ಎಲ್ಲ ಊಟ ಮಾಡೋದು ಇಷ್ಟೇ, ಊಟ ಜಾಸ್ತಿ ಮಾಡುದಿಲ್ಲ.
ಅವರಿಗೆ ಇವರು ತಿಂತಿದ್ರು, ನಾನು ತಿಂತಿದ್ದೆ.
ಮತ್ತೆ ಎಂತ ತಿನ್ಲಿಕ್ಕಿಲ್ಲ, ಬೆಳಿಗ್ಗೆ ಸ್ವಲ್ಪ ತಿಂದ್ರೆ ಮತ್ತೆ ಮಧ್ಯಾಹ್ನವೇ, ಮಧ್ಯಾಹ್ನ ಸ್ವಲ್ಪ ಎಂದ್ರೆ ರಾತ್ರಿ ನಾಲ್ಕು ಗಂಟೆ ಟೀ ಎಂತ ಕೂಡ ಇಲ್ಲ ಹಾಗೆ.
ಹೌದು, ಹಾಗೆ ರಾತ್ರಿ ನಾನು ನಿಮ್ಗೆ, ಹೌದು ನಿಮ್ಗೆ ಹೇಳಿದ್ದು ನೆನ್ಪಿರ್ಬೋದು, ನಾನು ಮೂರೇ ಹೊತ್ತು ತಿನ್ನುದು ಅಂತ ಹೇಳಿ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ.
ಹಾ
ಮಧ್ಯದಲ್ಲಿ ತಿನ್ನುದಿಲ್ಲ, ನೀರು ಸ್ವಲ್ಪ ಕುಡಿತಿದ್ದೆ ಅಂತ ಹೇಳಿ.
ಹಾ ಹಾಗೆ
ಅದು ಅಂದ್ರೆ ಅದ್ರಲ್ಲಿ ಸಹ ಕರೆಕ್ಟ್ ತಿಂದ್ರೆ ಆಗ್ಬೋದಿತ್ತು. ನಾನ್ ವೆಜ್, ತರಕಾರಿ, ಸೊಪ್ಪು.
ಹಾ ಅದಾಗ್ತದೆ. ಹ್ಮ್
ಅಂದ್ರೆ ಈಗ ನಿಮ್ಗೆ ವೆಜಿಟೇರಿಯನ್ ಅವರಿಗೆ ಗೊತ್ತಿರ್ಬೋದು, ಆ, ಇಲ್ಲ ನಾವು ವೆಜ್ ನಾನ್ ವೆಜ್ ತಿನ್ನುದಿಲ್ಲ, ನಮ್ಗೆ ಎಂತ ಆಗುದಿಲ್ವಾ ಹಾಗೆ ಅನಿಸ್ಬೋದು. ಅಂದ್ರೆ ನಾವೆಂತ ಅಂತ ಹೇಳಿದ್ರೆ ಚಿಕ್ಕ ಹುಟ್ಟು ಹುಟ್ಟಿ ಸ್ವಲ್ಪ ಟೈಮ್ ಆದ ನಂತರ ನಮ್ಗೆ ನಾನ್ ವೆಜ್ ಇವರು ತಿಂದು ಅಭ್ಯಾಸ ಆಗಿರ್ತದೆ.
ಅದೇ ನಮ್ದದು ಬಾಡಿಗೆ ಅಭ್ಯಾಸ ಆಗಿ ಹೋಗಿದೆ ಅದನ್ನು ತಿಂದಿಂದು ಎಂತ chicken non veg ಎಲ್ಲ ಫಿಶ್ ಎಲ್ಲ ತಂದು ತಿಂದು ಅಭ್ಯಾಸ ಆಗಿದೆ.
ಹ್ಮ್ Non veg
ಅಭ್ಯಾಸ ಆದ್ರೆ ಉಂಟಲ್ಲ, ಮತ್ತೆ ಬಿಟ್ಟರೆ ಹಾಗೆ ಆಗುದು, ಮತ್ತೆ ಬಿಟ್ಟರೆ ಹಾಗೆ ಆಗುದು.
ಹೌದು, ಹಾಗೆ ಆಗ್ತದೆ. ಸಪುರ ಇದ್ರು ದಪ್ಪ ಇದ್ರು ಆರೋಗ್ಯ ಇಂಪಾರ್ಟೆಂಟ್, ಹೇಗೆ ಇದ್ರು ಆರೋಗ್ಯ ಇಂಪಾರ್ಟೆಂಟ್. ನಾವು ನಮ್ಗೆ ಕರೆಕ್ಟ್ ಆಗಿದ್ರೆ ಆಯ್ತು, ಹಾಗೆಲ್ಲ ವಿಷಯ ಆಗಿತ್ತು. ನೀವು ಕೂಡ ಹಾಗೆ, ಯಾರು ಕೂಡ ಸಡನ್ ಯಾವ್ದು ಡಯಟ್ ಗಿಯಟ್ ಎಂತ ಕೂಡ ಬೇಡ, ಇದ್ದ ಹೇಗಿದ್ದೇವೆ ಹಾಗೆ ಇರಿ. ನಾವು ಕೂಡ ಹೇಗಿದ್ದೇವೆ ಹಾಗೆ ಇರೋದು. ಯಾವ್ದು ಒಳ್ಳೇದುಂಟು ಅದನ್ನು ನಮ್ಗೆ ಯಾವ್ದು ಬೇಕೋ ಅದನ್ನು ತಿನ್ಬೇಕು, ಬಿಡುದು ಬಿಡ್ಲಿಕ್ಕೆ ಹೋಗ್ಬಾರ್ದು. ಹಾಗೆ
ನೋಡಿ, ಇದು ಊರಿದ್ದು ಮುಳ್ಳು ಸೌತೆ ನೋಡಿ, ಚಿಕ್ಕ ಇಷ್ಟೇ ದೊಡ್ಡದಾಗುದು, ತಿನ್ಲಿಕ್ಕೆ ಮಾತ್ರ ತುಂಬಾ ರುಚಿ, ಒಳ್ಳೆ ಟೇಸ್ಟ್, ರುಚಿ ಇರ್ತದೆ ತಿನ್ಲಿಕ್ಕೆ.
ಒಳ್ಳೆ ಟೇಸ್ಟ್ ಇದು, ರುಚಿ ಉಂಟು.
ಇಷ್ಟೇ ದೊಡ್ಡದಾಗುದು ಅಂತಲ್ಲ, ಇಷ್ಟೇ ದೊಡ್ಡ ನಾ ತರುವಾಗ ಇದು ಕೆ ಜಿಗೆ ಅರವತ್ತು ರೂಪಾಯಿ.
ಹ್ಮ್ ಆಗಿರ್ಬೇಕು.
ಹಾ, ಇಲ್ಲಿ ನಮ್ಮ ಊರಿದ್ದೆ ಇದು, ನಾವು ಮಾತ್ರ ಅಂಗಡಿಯಿಂದ ತಂದದ್ದು ಇದು.
ಅದು ನಮ್ಮ ಊರಲ್ಲಿ ಯಾರೊಬ್ರು ಕೊಟ್ರಂತೆ ಅಂಗಡಿಗೆ, ಊರಿನ ಅಂಗಡಿಗೆ, ಅಲ್ಲಿಂದ ತಂದದಪ್ಪ.
ಅದನ್ನು ತಂದದ್ದು.
ಒಳ್ಳೆ ರುಚಿ ಇದು, ಇಷ್ಟೇ ಚಿಕ್ಕದಾಗಿರ್ಬೇಕಲ್ಲ.
ಹ್ಮ್ ಒಂದು ತುಂಡು ಒಂದು ತುಂಡು ಮಾಡ್ತೇನೆ ಮಾಡ್ತೇನೆ ಈಗ
ಮಾಡಿದ್ದೀರಾ? ಹಾ, ಅದು ಇಷ್ಟೇ ಚಿಕ್ಕಾಗಿರ್ಬೋದು ನೋಡಿ, ಒಳ್ಳೆ ರುಚಿ ಉಂಟು. ಹಾಗೆ ಹೀಗೆ ತಿನ್ಲಿಕ್ಕೆ ಬೇಕಾಗ್ತದೆ ಅಂತ ಹೇಳಿ ಮತ್ತೆ ಅಪ್ಪ ತಂದ್ರು ಅದು.
ನೋಡಿ. ಇದು ದೋಸೆ ಮಾಡಿದ್ದೇವೆ ಮೊನ್ನೆ ನಾವು, ಕಾಯಿ ಮೆಣಸೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿ ತುಂಬಾ ರುಚಿಯಾಗಿತ್ತು ದೋಸೆ. ಅದಕ್ಕೆ ವಾಪಸ್ ಮಾಡ್ಬೇಕಂತ ತಂದದ್ದು ನಾವು, ಸ್ವಲ್ಪ ತಿಂದೇ ಮುಗಿದ್ದು ನೋಡಿ.
ನೋಡಿ ಈ ರೀತಿ
ಈ ಬೀಜ ಎಲ್ಲ ನೋಡಿ, ಚಿಕ್ಕದು ಬೀಜ.
ಒಳ್ಳೆ ರುಚಿ ಉಂಟು ಇದು.
ಹಾ,
ಇದು ನೋಡಿ ಬೆಕ್ಕಿಗೆ ಮತ್ತೆ ನಾಯಿಗೆ ತುಂಬಾ ಉಂಟು ಊಟ. ಅಂದ್ರೆ ಹ್ಮ್ ಅದಕ್ಕೆ ಎಷ್ಟು ಎರಡು ಹೊತ್ತಿಗೆ ಸಾಕಿದು, ಬೆಳಿಗ್ಗೆ ಮಧ್ಯಾಹ್ನಕ್ಕೆ, ವಾಪಸ್ ರಾತ್ರಿಗೆ ಸಪ್ರೇಟ್ ಬೇಕಾಗ್ತದೆ. ನೋಡಿ ಇದ್ರ ಜಾಸ್ತಿ ಉಂಟು, ಸ್ವಲ್ಪ ಇಲ್ಲ ನೋಡಿ ಇಷ್ಟು ಉಂಟು.
ನಮ್ಮ ಒಟ್ಟಿಗೆ ಇಟ್ಟರೆ ಅದು ಅನ್ನ ಸಾಕಾಗುದಿಲ್ಲ,
ಹ್ಮ್ ಚಿಕ್ಕದು ಕುಕ್ಕರಲ್ಲಿ.
ಅದಕ್ಕೆ ಆವಾಗೆ ಇದರಲ್ಲಿರುದು ಸ್ವಲ್ಪ ಅವ್ರಿಗೆ ಬೇರೆ ಬೇಯಿಸುದು.
ಹ್ಮ್ ಇಷ್ಟು ಉಂಟು ನೋಡಿ. ಇನ್ನು ಉಪವಾಸ ಬೇಕು ರಾತ್ರಿಗೆ ಸಹ. ಈಚೆ ಬನ್ನಿ. ಈ ಸಲ ಉಂಟಲ್ಲ, ನಾವು ನೀವು ಎಲ್ಲರೂ ಕೂಡ ಕೋಟ್ಯಾಧಿಪತಿ ಆಗುವ ಲಕ್ಷಣಗಳೆಲ್ಲ ಕಾಣ್ತಾ ಉಂಟು. ಇಲ್ಲಿ ನೋಡಿ, ಅಲೋವೆರಾ ಹೂ ನೋಡಿ ಅಂತೆ. ನೋಡಿ, ನಮ್ಮ ಮನೆಯಲ್ಲಿ ನಾಲ್ಕು ವರ್ಷಕ್ಕೆ ಒಮ್ಮೆ ಆದ್ರೂ ಬಿಡ್ತದೆ. ನಾಲ್ಕು ವರ್ಷ ಆಯ್ತು ಹೂ ಬಿಟ್ಟು. ನೋಡಿ ಇಲ್ಲಿ ನೋಡಿ, ಇದು ಈ ಹೂವನ್ನು ನೋಡಿದ್ರೆ ಕೋಟ್ಯಾಧಿಪತಿ ಆಗ್ತಾರಂತೆ. ಹ ಹಾಗೆ ಎಲ್ಲ ಓದಿದ ನೆನಪು. ಹಾಗೆ ನಾವು ಮಾತ್ರ ನೋಡಿದ್ರೆ ಸಾಕಾಗುದಿಲ್ಲ, ನೀವು ಕೂಡ ನೋಡ್ಬೇಕು. ಹಾಗೆ ಈ ವಿಡಿಯೋದ ಮೂಲಕ ಆದ್ರೂ ನೀವು ನೋಡಿ. ನಾಲ್ಕು ಕಣ್ಣು ಎರಡು ಕಣ್ಣೆಲ್ಲ ಬಿಟ್ಟು ಬಿಟ್ಟು ನೋಡಿ, ನಾಲ್ಕು ಕಣ್ಣಲ್ಲ ಎರಡು ಕಣ್ಣಲ್ಲಿ ನೋಡಿ ಎಷ್ಟು ಚಂದಾಗಿದೆ ಅಲೋವೆರಾದಲ್ಲಿ. ಬೇಡ ನೀನು ನೋಡು, ಹೂ ನೋಡು, ಕೋಟ್ಯಾಧಿಪತಿ ಆಗ್ಲಿಕ್ಕೆ ನೋಡಿಲ್ಲಿ ಅಲೋವೆರಾ ಹೂ.
ಹೂ ಆರ್ತದೆ, ಅದಕ್ಕೆ ಅರ್ಧದ ಯಾಕೆ
ನೋಡಿ ಈ ರೀತಿ ಒಂದು ಮಾತ್ರ ಇದ್ರಲ್ಲಿ ಅಲೋವೆರಾ ಹೂ ಅಲ್ಲ, ಇನ್ನೊಂದ್ರಲ್ಲಿ ಸಹ ಆಗ್ತಾ ಉಂಟು. ಹಾಗೆ ನೀವೆಲ್ಲರೂ ನೋಡಿ, ಈಗ ಕರೆಕ್ಟ್ ತೋರಿಸ್ತೇನೆ ನೋಡಿ ಎಷ್ಟು ಚಂದ ಅಲೋವೆರಾ ಹೂ ನೋಡಿ.
ಅಷ್ಟೇ ಅಂತ ನೋಡಿ, ಎಲ್ಲರ ಮನೇಲಿ ಇರುದು ಆಗುದಿಲ್ಲ ಅದು.
ಹ್ಮ್ ಅಲ್ಲ ಅಪ್ರೂ ಆಗುದಿಲ್ಲ, ಎಲ್ಲ ಕೆಲವರು ಕೆಲವರ ಮನೆಯಲ್ಲಿ ಮಾತ್ರ ಆಗುದು. ಅಂದ್ರೆ ಹಾಗಲ್ಲ, ಆ ಟೈಮಲ್ಲಿ ಆಗ್ತದೆ.
ಒಳ್ಳೆ ಖುಷಿ ಉಂಟು
ಹಾಗೆ ನೋಡಿ ಎಷ್ಟು ಚಂದ ಉಂಟು ನೋಡಿ.
ಇದು.
ಇದನ್ನು ಸರಿ ಹ್ಮ್ ತೆಗ್ದಿಡ್ಬೇಕಂತ ಹೇಳ್ತಾರೆ ನೋಡಿ.
ತೆಗ್ದಿಡ್ಬೇಕಂತೆ, ಗೊತ್ತಿಲ್ಲ ಎಂತ ಅಂತ ನನಗೆ ಕೂಡ.
ಇಷ್ಟು ಚಂದ ಹೂವಾಗಿದೆ ಇದರಲ್ಲಿ, ಅಲೋವೆರಾದಲ್ಲಿ ನೋಡಿ.
ಇಲ್ಲಿ ಬುಡ ನೋಡಿ, ಇದ್ರಲ್ಲಿ
ಸರಿ ನೋಡಿ, ಅದರ ಬುಡದಲ್ಲಿ ನೋಡಿ ಈ ರೀತಿ.
ಇದು ಬುಡ
ಅಂದ್ರೆ ಇದರದ್ದು ಇದು ಉಂಟಲ್ಲ, ಈ ಅಲೋವೆರಾದ್ದು, ಆ ಅದೇ ಅದೇ ರೀತಿಯಲ್ಲಿ ಈ ಅದು ಹಾಕುತ್ತೆ ನೋಡಿ ಈ ರೀತಿ.
ಹಚ್ಚಿ ಎಂತ ಅಂತ ಗೊತ್ತಿಲ್ಲ. ಹಾ, ಸ್ವಲ್ಪ ಊರಾಗಿ ಬಂದಿದೆ
ಇನ್ನೊಂದ್ರಲ್ಲಿ ಕೂಡ ಆಗ್ತಾ ಬರ್ತಾ ಉಂಟು ನೋಡಿ.
ನೋಡಿ ಇಲ್ಲಿ ಆಗ್ಲಿಲ್ಲ, ಇದು ಆಗ್ಬೇಕು ಅಷ್ಟೇ.
ನೋಡಿ. ಹ್ಮ್
ಹ್ಮ್ ಇಷ್ಟು ದೊಡ್ಡದುಂಟು. ಮತ್ತೆ ಇಲ್ಲಿ
ಇಲ್ಲಿ ಕೂಡ ಆಗ್ತಾ ಬಂದಿದೆ ಎರಡನೇದ್ರಲ್ಲಿ, ಇದ್ರಲ್ಲಿ ಕೂಡ.
ಮತ್ತೆ ಇಲ್ಲಿ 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 ಚಿಕ್ಕದು ಸ್ವಲ್ಪ ದಿನ ಆಗುವಾಗ ದೊಡ್ಡದಾಗ್ತದೆ.
ಹಾ ಹಾ ನೋಡಿ ಇಲ್ಲಿ.
ಮತ್ತೆ ಉಂಟಾ? ಮತ್ತೆ ಇಲ್ಲ, ಆಗ್ಬೇಕು ಅಷ್ಟೇ.
ಈ ಸಲ ಕೋಟ್ಯಾಧಿಪತಿ ನಾವು ಕೂಡ, ನಾವು ಕೂಡ ನೀವು ಕೂಡ ಡೀಲ್ ಅಲ್ಲ, ಈ ಎಲ್ಲ ಡೀಲ್ ಅನ್ನು ಇದು ಮಾಡುವ ಆಯ್ತಾ, ಡೀಲ್ ಮಾಡಿ ಇಡುವ ಕೋಟ್ಯಾಧಿಪತಿ ಆಗ್ಲಿಕ್ಕೆ. ಅಲ್ಲಿ ಹೂವಾಗಿದೆ, ನೀವು ಕೂಡ ನೋಡಿದ್ರಲ್ಲ. ಆ, ಅದು ನಿಜವಾ ಸುಳ್ಳ ಗೊತ್ತಿಲ್ಲ. ಅಂದ್ರೆ ಈ ಹೂವನ್ನು ನೋಡಿದ್ರೆ ಬಾರಿ ಒಳ್ಳೇದಂತೆ, ಹಾಗೆ ಅದನ್ನು ತೆಗ್ದಿಡ್ಬೇಕಂತ ಅಂತ ಗೊತ್ತಿಲ್ಲ. ಈ ರೀತಿ ನೋಡುವ ಅಲ್ಲ, ಒಳ್ಳೇದಾದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ, ನಮಗೂ ಆಗ್ಲಿ ನಿಮಗೂ ಸಹ ಆಗ್ಲಿ. ಅದಕ್ಕೋಸ್ಕರ ಈ ಹೂವನ್ನು ತೋರಿಸಿದ್ದು. ನೋಡಿದ್ರಲ್ಲ ಹೇಗೆ ಉಂಟು ಅಂತ ಅಲೋವೆರಾದ ಹೂ. ಈ ಸಲ ನಾವು ನೀವು ಕೋಟ್ಯಾಧಿಪತಿ ಪಕ್ಕ ಕೋಟ್ಯಾಧಿಪತಿ ಆಗ್ತೇವೆ. ಅದು ನಿಜವಾ ಸುಳ್ಳ ಗೊತ್ತಿಲ್ಲ, ಅದೊಂದು ನಂಬಿಕೆಯ ಎಂತ ಸಹ ಗೊತ್ತಿಲ್ಲ. ಹೇಳುದು ಕೇಳಿದ್ದೇವೆ ಹಾಗೆ, ಇದು ಆ ರೀತಿ ಅಲೋವೆರಾದಿದ್ರೆ ಆಗ್ತದೆ ಅಂತ ಯಾರಿಗೂ ಗೊತ್ತುಂಟು. ನಮಗೆ ಅದು ನಿಜ ಯಾರಿಗೆ ಆಗಿದೆ ಯಾರಿಗೆ ಆಗ್ಲಿಲ್ಲ ಯಾರಿಗೂ ಗೊತ್ತುಂಟಲ್ಲ. ಎಷ್ಟು ಕೋಟ್ಯಾಧಿಪತಿ ಇದ್ರು ನೆಮ್ಮದಿ ಇಲ್ಲದಿದ್ರೆ ಅದು ವೇಸ್ಟ್ ಅಲ್ಲ. ಮೀನ್ ಫಸ್ಟ್ ನೆಮ್ಮದಿ ಮುಖ್ಯ. ಹಾಗೆ ಅದೊಂದು ನಂಬಿಕೆ ಎಂತ ಅಂತ ಗೊತ್ತಿಲ್ಲ, ಅದೊಂದು ಹೇಳ್ತಾರೆ ಹಾಗೆ ಹೂ ನೋಡಿದ್ರೆ ಒಳ್ಳೇದು ಹಾಗೆ ಹೀಗೆ ಅಂತೇಳಿ. ಅದಕ್ಕೋಸ್ಕರ ನಮ್ಮ ನಾವು ಸಹ ನೋಡಿದ್ದೇವೆ, ನೀವು ಸಹ ನೋಡಿದ್ದೀರಿ ಈ ವಿಡಿಯೋದ ಮೂಲಕ. ಹಾಗೆ ಇವತ್ತು ಸಾಕು, ಇನ್ನು ಇನ್ನು ಇವತ್ತಿನ ವ್ಲಾಗ್ ಕೂಡ ಇನ್ನು ಮುಗಿಸೋದು. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.